instagram ಲ್ಲಿ reels ನ ನೋಡೋರಿಗೆ ಇವತ್ತು instagram ಲ್ಲಿ ಒಂದು update ಕೊಟ್ಟಿದ್ದಾರೆ, ಆಯಿತಾ? ಈ ಒಂದು update ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಅದೇನು update ಅಂತ ನಾವು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಾನು ನನ್ನ ಒಂದು instagram ಅಕೌಂಟ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ update ಸಣ್ಣದಾಗಿದ್ರೂ ಕೂಡ ಸೊ ತುಂಬ ಯೂಸ್ ಆಗುವಂಥ ಅಪ್ಡೇಟೆ. ಸೊ ನಿಮ್ಮ ಟೈಮನ್ನು ತುಂಬ ಸೇವ್ ಮಾಡುತ್ತೆ update ಏನು ಅಂತ ಇವಾಗ ನೋಡೋಣ. ಈಗ ನೀವು reels ನ ನೋಡ್ತಾ ಇರ್ತೀರಾ ಈ ಥರ ಸ್ವೈಪ್ ಮಾಡಿಕೊಂಡು, ಆಯಿತಾ? ಸೊ ನಿಮಗೆ ಇಷ್ಟವಾಗಿರುವಂಥ ಯಾವುದೋ ಒಂದು ರೀಲ್ ಬರುತ್ತೆ ಅಂತ ಅನ್ಕೊಳ್ಳಿ, ಆಯಿತಾ? ಆ ಒಂದು ರೀಲ್ನ ನೀವು ಸೇವ್ ಮಾಡಬೇಕು ಅಂತಂದರೆ ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ಸೇವ್ ಮಾಡ್ಕೊಳ್ತಾ ಇದ್ರಿ. ಆಮೇಲೆ ಏನಾದರೂ ನೀವು ಅದಕ್ಕೆ ರೀಮಿಕ್ಸ್ ಮಾಡಬೇಕು ಅಂತಂದರೆ, ಕಟ್ ಮಾಡಬೇಕು ಅಂತಂದರೆ ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನೀವು ರೀಮಿಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಯೂಸ್ ಮಾಡ್ಕೊಳ್ತಾ ಇದ್ದೀರಿ. ಬಟ್ ಇವಾಗ ನೀವು ಯಾವ ವಿಡಿಯೋ ನೋಡ್ತಾ ಇರ್ತೀರಾ ಆ ಒಂದು ವಿಡಿಯೋನ ಜಸ್ಟ್ ಈ ಥರ ಅದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೊಳ್ತು ಅಂತಂದರೆ, ಆಯಿತಾ? ಸೊ ಇದು ಆ್ಯಕ್ಚುಲಿ ಆ್ಯಡ್ ಇದು, ಅದಕ್ಕಾಯ್ತಲ್ಲ. ಸೊ ನೋಡಿ, ಈ ಒಂದು ವಿಡಿಯೋ ಮೇಲೆ ಪ್ರೆಸ್ ಮಾಡಿ ಇಟ್ಕೊಳ್ತು ಅಂತಂದರೆ ಇಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಒಂದು ಕಟ್ ಆಪ್ಷನ್ ಬರ್ತಾ ಇದೆ. ಸೊ ನೋಡಿ, ಇವಾಗ ನಾನು ಕಟ್ ಮೇಲೆ ನಾನು ಕ್ಲಿಕ್ನ ಮಾಡ್ತು ಅಂತಂದರೆ ಇದು ಕಟ್ ಆಗುತ್ತೆ ವಿಡಿಯೋ, ಆಯಿತಾ? ಇವಾಗ ಇದನ್ನು ಯೂಸ್ ಮಾಡ್ಕೊಂಡು ನಾನು ರೀಲ್ನ ಕ್ರಿಯೇಟ್ ಮಾಡ್ಬೋದು. ಇದೊಂದು ಆಪ್ಷನ್ ಬರುತ್ತೆ, ಆಯಿತಾ? ಇದನ್ನು ಡಿಸ್ಕಾರ್ಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಸಲ ಕ್ಲಿಕ್ನ ಮಾಡಿ ಇಲ್ಲಿ ಯಾವುದೋ ಒಂದು ಲೀವ್ ಎ ನೋಟ್ ಅಂತ ಬರ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಾನು ಇದಕ್ಕೆ ನೋಟ್ ಆ್ಯಡ್ ಮಾಡ್ಬೋದು, ಆಯಿತಾ? ಈ ವಿಡಿಯೋ ಮೇಲ್ಗಡೆ ನೋಟ್ ಬರುತ್ತೆ, ಆಯಿತಾ? ಇದನ್ನು ಕೂಡ ನಾನು ಶಾರ್ಟ್ಕಟ್ಟಿಂದ ಮಾಡ್ಬೋದು. ಮತ್ತೆ ಪ್ರೆಸ್ ಮಾಡಿ ಮೂರನೇ ಆಪ್ಷನ್ ಬಂತು ಅಂತಂದರೆ ಈ ಒಂದು ವಿಡಿಯೋ ಸೇವ್ ಆಗುತ್ತೆ. ಈ ಥರ ಸಿಂಪಲ್ಲಾಗಿ ನೀವು ವಿಡಿಯೋ ಮೇಲೆ ಟ್ಯಾಪ್ ಮಾಡೋ ಮುಖಾಂತರ ನೀವು ಸೇವ್ ಮಾಡ್ಕೋಬೋದು, ಕಟ್ ಮಾಡ್ಬೋದು, ಮತ್ತು ನೋಟನ್ನು ಆ್ಯಡ್ ಮಾಡ್ಬೋದು. ಮುಂಚೆ ಎಲ್ಲ ನೀವು ನೋಟು ಗಿಟ್ಟೆಲ್ಲ ಆ್ಯಡ್ ಮಾಡಬೇಕು ಅಂತಂದರೆ ಇಲ್ಲಿ ನೀವು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಸೇವ್ ಗೀವು ಮತ್ತು ನೋಟ್ಗೆ ಇಲ್ಲಿ ಶೇರ್ ಮೇಲೆ ಕ್ಲಿಕ್ನ ಮಾಡಿ ನೋಟನ್ನು ಆ್ಯಡ್ ಮಾಡ್ತಾಯಿದ್ರಿ. ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ, ಅಲ್ಲೆಲ್ಲ ಕ್ಲಿಕ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ವಿಡಿಯೋ ಮೇಲೆ ಟ್ಯಾಪ್ ಮಾಡಿಕೊಂಡು ನೀವು ಇದನ್ನು ಮಾಡ್ಕೋಬೋದು, ಆಯಿತಾ? ಇದು instagram ಲ್ಲಿ ಬಂದಿರುವಂಥ update. reels ನ ನೋಡೋರಿಗೆ ತುಂಬ ಟೈಮ್ ಸೇವ್ ಆಗುತ್ತೆ, ತುಂಬ ಈಸಿ ಅಂತ ಅನಿಸುತ್ತೆ ಇನ್ಮೇಲೆ, ಅಲ್ವಾ? ಸೊ ಈ ಒಂದು update ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all.